ಇದು RCB ಗೆದ್ದದ್ದು ಮಣ್ಣಲ್ಲಿ ಕಪ್ಪು ಮುಚ್ಚಿಬಿಟ್ರಿ ನೀವು. ಇಂದಿಗೂ ಸಹ ಅವರ ಕುಟುಂಬ ವರ್ಗದ ಸದಸ್ಯರು ಏನು ಶವ ಸಂಸ್ಕಾರ ಆಗಿತ್ತು ಅಲ್ಲಿ ಆ ಮಕ್ಕಳು ಕಳ್ಕೊಂಡಂಥವ್ರು ಅಳ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾಯಿದ್ದಾರೆ ಸಮಾಧಿ ಹತ್ರ. ಇದಕ್ಕೆ ನೇರವಾಗಿ ಸರ್ಕಾರನೇ, ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಯಾರೋ ನೇರ ಹೊಣೆ ಇವರೇ. ಕೋರ್ಟ್ ಚೀಮಾರಿಗೆ ಈ ಕೋರ್ಟಿನಿಂದ ಎಲ್ಲಿ ತಮ್ಮ ಬುಡಕ್ಕೆ ಬರುತ್ತೆ ಅಂತೇಳಿ ಅಧಿಕಾರಿ ಸಸ್ಪೆಂಡ್ ಮಾಡಿಬಿಟ್ರೆ ನಿಮ್ಮ ಹೊಣೆಗಾರಿಕೆ ಮುಗೀತಾ, ಜವಾಬ್ದಾರಿ ಮುಗೀತಾ? ಇಲ್ಲ ನನಗೆ ಸ್ಟೇಡಿಯಂಗೆ ಆಹ್ವಾನ ಮಾಡಿದ್ದಲ್ಲ ಅಂತ ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಅಲ್ಲಿ DCM ಹೋಗಿದ್ದಾರೆ. ಗೃಹ ಸಚಿವರು ಇದುವರೆಗೂ ಮೌನವಾಗಿದ್ರೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗೃಹ ಸಚಿವರೇ ಭಾಳ ಹಿರಿಯರು ನೀವು, ಸಾತ್ವಿಕರು, ಆದರೆ ನೀವು ಯಾಕೆ ಮೌನವಾಗಿದ್ರಿ, ಮಾತಾಡ್ತಾ ಇಲ್ಲ? ಉದ್ದೇಶ ಏನು? ಮೌನಕ್ಕೆ ಶರಣಾಗಿದ್ದೀರಿ. 5 ಜನ ಅಧಿಕಾರಿ ಸಸ್ಪೆಂಡ್ ಮಾಡಲಿ ನಿಮಗೆ ಮಾಹಿತಿ ಇತ್ತ? ಸರ್ಕಾರಕ್ಕೆ ಮುಜುಗರ ಆಗುತ್ತೆ, ಕೆಟ್ಟ ಹೆಸರು ಬರುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ತರಾತುರಿಯಲ್ಲಿ 5 ಜನರ ಅಧಿಕಾರಿನ ಪೊಲೀಸ್ ಇಲಾಖೆಯವ್ರು ಹೇಳ್ತಾರೆ. ನಾನು ಸಹ ಹತ್ತಿರದ ನೋಡಿದ್ದೀನಿ, ಪೊಲೀಸ್ ಕಮಿಷನರು ಒಬ್ಬ ದಕ್ಷ ಅಧಿಕಾರಿ, 5 ಜನರ ಅರ್ಕೆ ಕುರಿ ಮಾಡಿರಲ್ಲ, ಪೊಲೀಸರು ನಿಮ್ಮನ್ನು ನಂಬ್ತಾರ? ಯಾವ ರೀತಿ ಅವರು ಬಂದೋಬಸ್ತ್ ಮಾಡ್ಬೇಕು ನೆಕ್ಸ್ಟು ಯಾವುದೇ ಕಾರ್ಯಕ್ರಮ ಆದರೂ ತಮ್ಮ ಮೇಲೆ ಬಂದಿದ್ದ ಕಳಂಕನ ತಾವು ಹೊರಬೇಕವೇನ? ಅಧಿಕಾರಿಗಳ ಮೇಲೆ ಯಾಕೆ ಹೊರಿಸಿದ್ರಿ? ನೀವು ರಾಜೀನಾಮೆ ಕೊಡ್ರಿ, ಇದಕ್ಕೆ ಹೊಣೆಗಾರರು ಈ ಸರ್ಕಾರ. ಆಯಿತು, ವಿಧಾನಸೌಧದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆದರೆ ಮುಖ್ಯ ಕಾರ್ಯದರ್ಶಿ ಅವ್ರ ಕೈ ಕೆಳಗೆ DPR ಇಲಾಖೆ ಬರುತ್ತೆ, ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆ ಮತ್ತು ಟೋಟಲ್ ಎಲ್ಲವೂ ಬರುತ್ತೆ. ಆದರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳನ್ನ ಯಾಕೆ ರಕ್ಷಣೆ ಮಾಡ್ತಾ ಇದ್ದೀರಿ? ಮಾಡಿ ಸಸ್ಪೆಂಡ್, ಇವ್ರನ್ನ ಸಸ್ಪೆಂಡ್ ಮಾಡ್ಬೇಕಲ್ಲ.
ಲೋಕೋಪಯೋಗಿ ಇಲಾಖೆ DPR ಆಡಳಿತ ಸಿಬ್ಬಂದಿ ಸುಧಾರಣೆ ಇಲಾಖೆ ಅಲ್ಲಿ ಕಾರ್ಯದರ್ಶಿ ಅದ್ರ ಸತ್ಯವತಿ ಅಂತ, ಅವ್ರಿಗೆ ಪತ್ರ ಬರ್ತಾರೆ PWR. ಅವ್ರು ಯಾಕೆ ಮೌನವಾಗಿದ್ದಾರೆ? ಮಾಡಿ ಅವರಿಬ್ಬರು ಸಸ್ಪೆಂಡು, ರಾಜ್ಯದ ಮುಖ್ಯ ಕಾರ್ಯದರ್ಶಿ ಮತ್ತು DPR ಸೆಕ್ರೆಟರಿನ. ಮುಖ್ಯಮಂತ್ರಿಗಳು ಎಲ್ಲ ಒಂದು ಕಡೆ ಬಹಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ನೀವು ನೈತಿಕ ಹೊಣೆ ರಾಜೀನಾಮೆ ಕೊಟ್ಟು ರಾಜ್ಯದ ಕ್ಷಮೆ ಕೇಳಬೇಕಾಯ್ತು. ಆದರೆ ಸ್ಟೇಡಿಯಂನಲ್ಲಿ ನಡೆದ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ, ಹಂಗೆ ರಾಜ್ಯದಲ್ಲಿ ಯಾವುದೇ ಕಡೆ ಐತಕ ಘಟನೆ ನಡೆದ ನಿಮಗೆ ಸಂಬಂಧ ಇಲ್ವಾ? ಕೇವಲ ವಿಧಾನಸೌಧ ಮೂರನೇ ಮಾಡಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಕ್ಕೆ ಅಷ್ಟೇ ನೀವು ಸೀಮಿತನಾ? ರಾಜ್ಯದ ಮುಖ್ಯಮಂತ್ರಿಗಳನ್ನು ಮರಿಬಾರ್ದು. ಗುಪ್ತಚರ ಇಲಾಖೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತದೆ, ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಮಾಹಿತಿ ಇದ್ದರೂ ಸಹ ಬಹಳ ದೊಡ್ಡ ತಪ್ಪನ್ನು ಮಾಡಿದ್ರೆ ಇದಕ್ಕೆ ಸರ್ಕಾರ ನೇರವಾಗಿ ಹೊಣೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇದ್ರ ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯರು, DK Shivakumar ಅವರು ಎಲ್ಲ ಒಂದು ಕಡೆ ಈ RCB ambassador ಆಗಿ ಹೊರಟಿದ್ರ, ಇಬ್ಬರ ಮಧ್ಯೆ ಸ್ಪರ್ಧೆ, ಇಬ್ಬರ ಮಧ್ಯೆ ಸ್ಪರ್ಧೆ ಅಧಿಕಾರಕ್ಕೋಸ್ಕರ ಏನು RCB ambassador ಆಗಿ ಹೊರಟಿದ್ರೆ ಇದು ಕೇಳಬೇಕಲ್ಲ. RCB ಮಾಲೀಕ ಯಾರು? ವಿಜಯ್ ಮಲ್ಯ. ಸರ್ಕಾರಕ್ಕೆ ಮೋಸ ಮಾಡಿ, ಬ್ಯಾಂಕ್ಗಳಿಗೆ ಮೋಸ ವಂಚನೆ ಮಾಡಿ ಲಂಡನ್ನಲ್ಲಿ ಅಡಿ ಕುಳಿತಿಲ್ಲ ವಂಚಕ. ಮತ್ತು IPL ಈ ಕಂಪ್ನಿ ಯಾರ್ದು? ಲಲಿತ್ ಮೋದಿ ಅದು. ಇವರು ಕೂಡ ದೇಶದ ಆರ್ಥಿಕ ಅಪರಾಧಿ. ಇಬ್ಬರು ಅಪರಾಧಿ, ಆರ್ಥಿಕ ಅಪರಾಧಿ ಅಧಿಕಾರಿಗಳು ದೇಶದ ಖಜಾನೆ ಕನ್ಯಾಕಿ ವಿದೇಶದಲ್ಲಿ ಅಡಿ ಕುಳಿತಾರೆ ಕಳ್ಳರಂತೆ.
ನಾನು ಆಟಗಾರರಿಗೆ ಅಪಮಾನ ಮಾಡಲ್ಲ. ನಾನು ಹೇಳ್ತಾ ಇದ್ದೀನಿ, ಈ ಸರ್ಕಾರ ಏನು IPL company ಮಾಲೀಕ ಲಲಿತ್ ಮೋದಿ ಮತ್ತು RCB ಮಾಲೀಕ ವಿಜಯ್ ಮಲ್ಯ ಇವರಿಬ್ಬರು ರಾಜ್ಯಕ್ಕೆ ಮೋಸ ಮಾಡಿ ದೇಶಕ್ಕೆ ಮೋಸ ಮಾಡಿಂಥವ್ರು. ಇವರು ಅಂಬಾಸಿಡರಾಗಿ ಇಬ್ಬರು ಕೆಲಸ ಮಾಡ್ತಿದ್ದಾರೆ, CM DCM. ರಾಜ್ಯದ ಜನರಿಗೆ ಉತ್ತರ ಕೊಡಬೇಕಂತ ನಾನು ಒತ್ತಾಯ ಮಾಡ್ತೀನಿ. ಇದನ್ನು CBIಗೆ ವಹಿಸಬೇಕು. ಯಾಕಂದರೆ SIT CID ಮೇಲೆ ನಮಗೆ ನಂಬಿಕೆ ವಿಶ್ವಾಸ ಇಲ್ಲ. ಇದು ನಿಮ್ಮ ಕೈಗಳಿಗೆ ಕೆಲಸ ಮಾಡ್ತಕ್ಕಂಥ ಸಂಸ್ಥೆಗಳು. ಎಲ್ಲ ಪ್ರಕರಣಗಳು ಕ್ಲೀನ್ ಚೀಟ್ ಕೊಟ್ಬಿಡ್ತಾರೆ. ಹಾಗಾಗಿ ವಿಶ್ವಾಸ ಎಲ್ಲ CBIಗೆ ವಹಿಸ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತೀನಿ.